ಛೇ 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 ಛೇ, ಸಾಕಾಯ್ತ್ರಿ ನನ್ನ ಮಗಳು ಬಸ್ಲಿಂಗ ಸಂಬಂಧ. ಒಂದ್ ಮುಂಜಾನೆ ಮಾವಿನ ನಾನು ಮಾರ್ಕೊಂಬತ್ತಂತ ಅಂದಕಿ ಇನ್ನೂ ಮನಿ ಬಂದಿಲ್ಲ. ಏನು ಮ್ಯಾಗಿನ ಓಣ್ಯಾಗ ಹೋಗ್ಯಾಳ ಗೊತ್ತಾವಲ್ಲ, ಏನ್ ತೆಳಗಿನ ಓಣ್ಯಾಗ ಬಂದಾಳ ಅನ್ನೋದು ಗೊತ್ತಾವಲ್ಲ. ಹುಡುಗಿ ಹುಡುಕ್ಯಾಡ ನನ್ನ ಮಗಳ ಸಲ ಒಂದ್ ಸಾಕಾಯ್ತ್ರಿ. ಅಲ್ರಿ, ನನ್ನ ಮಗಳ ಬುಟ್ಟ್ಯಾಗ ಹಣ್ಣು ಬಾಳಿಲ್ಲ, ಇರುವ ಎರಡು ದುಡ್ಡಿನ ಹಣ್ಣು ಅವ್ನು ಮಾರ್ಕೊಂಬರ್ಬೇಕಾರ ನಮ್ಮ ಮಗಳು 4 ದಿವಸ ಬೇಕ್ರಿ. ಈಗ ಯಾರು ಹೋಗಿ ನನ್ನ ಮಗಳು ಯಾರ ಕೈ ತನ್ನ ಮಾವಿನ ಹಣ್ಣು ಕೊಟ್ಟಿತ್ತಾಳೆ ಯಾರು ಗೊತ್ತತ್ರಿ? ಅಂತದ್ರೊಳಗೆ ನಮ್ಮ ಕಲ್ಲು ಟಿಕೆಟ್ ಬಂದ್ರ ಕೈ ಸಿಕ್ರಂತ್ರ ಮುಗ್ದೋತ. ಗಡಿಗೆ ಕಡ್ಗೊಲಸ್ ಕೈ ಏನ ಬಿಡ್ತಾನ ಮಗ. ಹುಡುಕಿ ಹುಡುಕ ಸಾಕೈತ್ರಿ. ಇಲ್ಲಿ ಯಾರೋ ನಿತ್ತಂಕ ಅಂತಾರೋ, ಇವ್ರು ಕೇಳಿದ್ರ ಆತ, ಲೇ ತಮ್ಮ ಲೇ ತಮ್ಮ, ಈ ದಾರ್ಯಾಗ ಏನಾರ ನನ್ನ ಮಗಳದು ಬಂದೈತೇನಪ್ಪ? Waiting waiting waiting.
ನಮಸ್ಕಾರ ರೀ ಮಾವಾರ.
ತಮ್ಮ ಬಾಳ ವಜನದಿ ಒಗಿತನ್ ತೆಳಗ ಮತ್ತ ಸೊಂಟನ ಹಾಳಿತ್ರಿ ನಂದ ಹಗರಾತ ತಮ್ಮ. ಈಚೆಗಡೆ ಬಾ ಬಾ ಚಂದ್ರಿ ಬಾ.
ಬನ್ನಿ ಬನ್ನಿ ಮಾವಾರ, ಏನ್ ಸಮಾಚಾರ ರೀ?
ತಮ್ಮ ಹಿಂದದ ನೋಡಿ ಏನ್ರಿ ಬಿದ್ದತ್ತೇನೋ ಸಡ್ಲಾಗಿ ಹೊಲಸ್ ನಾರಾಕತೈತಿ ಏನೋ. ಏನು ಕೆಟ್ಟ ವಜನದೀವೋ ಕ್ವಿಂಟಲ್ ಏನ್ ತಿಂತೀವಿ ಹೊಟ್ಟಿಗೆ? ಏ ಮಗನ, ನನಗ ಮಾವ ಅನ್ನಕ ಲೇ ಮಂಗ್ಯಾನ ಮಗನ, ಇನ್ನೊಂದ್ಸಲ ಮಾವ ಅಂದ್ಯಾರ ಈ ಊರಾಗ ಕರಿ ಹಂದಿ ಮ್ಯಾಗ ಕುಂಡಿಸಿ ಮುಂದೆ ಮಿಸ್ಕಲ್ ಪಾಟಿ ಹಲಗಿ ಹಚ್ಚಿ ಟಾಂಕನಕ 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 ಬಾರ್ಸ್ಕೋತ ಊರೆಲ್ಲ ಮೆರವಣಿಗೆ ಮಾಡ್ತಾರ ಮಗನ. ನನಗ್ ಚಿಂತೆ ಐತಿ ಮಾವ ಆತ ಮಾವ ಯಾರೇ ಮಗನ?
ಮಾವಾರ, ಅತ್ತಿನರೇ ಕೊಡ್ಲಿ ಅಕ್ಕನರೇ ಕೊಡ್ಲಿ, ನಿನ್ನ ಮಗಳು ನಾ ಮದ್ವೆ ಅಕ್ಕನಂದ್ರ ನೀವು ನನಗ ಮಾವನಾರ್ಲ.
ಹೋತು ಎಲ್ಲ ಹೋತ. ಇಲ್ಲಿ ಯಾರೋ ನಿಂತಂಕ ಅಂತಾರೋ, ಇದನ್ನ ನೋಡಿದ್ರ ಆತ ನನ್ನ ಮಗಳಿದ್ದ ಈ ಪೀಸ್ ನೋಡಿದ್ರೆ ಯಾಕೋ ನಮ್ಮ ಕೂಸಿದ್ದಂಗ ಕಾಣತಿ ನೋಡಿದ್ರ ಆತ.
ಏ ಏ ನಿಮ್ಮ ಅಪ್ಪಗೆ ಏನಾತ್ ನೋಡ, ನಿಮ್ಮ ಅಪ್ಪಗೆ ಏನಾತ್ ನೋಡ. ಸತ್ಯೋ ಸತ್ಯ ನೋವನ್ನ ಹರಿಯಾಗ ಜಳಕ ಮಾಡಿ ಇಣ್ಣ ಈ ನೋವನ್ನ ಮತ್ತೊಂದ್ಸಲ ಜಳಕ ಮಾಡ್ದಾಕತ್ತ ಯಾರಿಗ್ ಗೊತ್ತೇನು? ಏ ಸಾಯ್ತೈತೆ ಅದು ಮುದುಕ್ ಕಣ್ಣಾಗ ಜಳ ಆಡ್ದೈತೆ ಅದು. ಯಪ್ಪ ತಡ್ರಿ, ಒಂದು ಒಳ್ಳೆ ಉದ್ದೇಶ ಆಕತ್. ನಾನು ಯಾವ್ದು ಒಳ್ಳೆ ಕೆಲಸ ಮಾಡಿಲ್ಲ, ಇದನ್ನ ಒಂದು ಒಳ್ಳೆ ಉದ್ದೇಶ ಮಾಡು.
ನನ್ನ ಮಗಳ ಯಾರು ಕೂಡ ನಿಂತ್ರ ನಾನು ಪೀಡ್ಸ ಬರತ್ರಿ ಮ್ಯಾಗ ಮ್ಯಾಗ. ಅದಕ್ಕ ಕೈಯ ಛತ್ರಿ ಚಮಚಾಡ್ಕೊಂಡ್ ತಿರ್ಗಾಡ್ತಿರ್ತಾನ.
ಹಿಂಗ್ಯಾಕ್ರಿ ಮಾವಾರ, ನೀವೇನು ಯಾವಾಗಾರ ಯಾವ ಮ್ಯಾಕತ್ತೋ ಏನ? ಹಿಂಗ ಹಿಂಗ ಯಾವಾಗ ಯಾವಾಗಾರ ಆಗತೈತ್ರ
ನನ್ನ ಮಗಳು ಯಾರು ಕೂಡ ಗಂಡಸ್ರು ನಿಂತ್ರ ಹಿಂಗ ಆಗದತ್ತಿ ಮಗನ ಮ್ಯಾಗ ಮ್ಯಾಗ.
ಏನು ಬ್ಯಾರೆನೇ ಐತಿ ಅದು.
ಯಪ್ಪ
ಹೋತೋ ನಂದೆಲ್ಲ ಹೋತ, ಮಾನ ಮರ್ಯಾದೆ ಕಿಮ್ಮತ್ತ ಮೂರು ಚಂಜಿನ ಮೂರು ಕಾಸಿಗೆ ಹರಾಜ ಆಗಂಗ ಹೋತ. ಏ ನಿನ್ನ ಅವ್ನ್ ಡಿಂಗರ್ ಬಲ್ಲಿ ಈ ಮಗನ್ ಕೂಡ ಯಾಕೆ ನಿಂತೀವ ಮಗಳ?
ಯಪ್ಪ ಯಪ್ಪ ಏನಿಲ್ಲಪ್ಪ, ನಾನು ಹಣ್ಣು ಮರಕಂತ ದಾರಿ ಹಿಡಿದ ಹೊಂಟಿದ್ನ್ಯಾ, ಇವು ದಾರಿ ಹಿಡಿದ ಬರಕಂತಿದ್ದ.
ಹಾ,
ದಾರಿಯಾಗ ಸಿಕ್ಕ, ಏ ಹುಡುಗಿ ನಿನ್ನ ದುಂಡನು ಮೆತ್ತನು ನನಗ ಬೇಕ, ಯಾರಿಗೂ ಕೊಡ್ಬೇಡ ಅನ್ನಕಂತಿದ್ದ. ಅದಕ್ಕ ಇಲ್ಲೇ ನಿಂತಿದ್ದೆ.
ಯಾವ ಅವ ಮ್ಯಾತ್ತನು ಈ ಮಗನ ಬಿರ್ಸನೋದ್ರ ಚೂಸ್ತಾವ ತನ್ನ ಮಗಗ. ಯಾವ ಮ್ಯಾತ್ತನ ಹಣ್ಣ?
ಅದ ಯಪ್ಪ, ದುಂಡು ದುಂಡನು ದೊಡ್ಡ ದೊಡ್ಡ ಮಾವಿನ ಹಣ್ಣು ಅವ.
ಯವ್ವ ಮಗಳ, ಹಣ್ಣು ಮಾರಿ ಸಾಕ. ಈ ಊರ ಪರಮಾನಂದ ಜಾಗ್ರತೆ. ಸಂದ ಸಂಧ್ಯಾಗ ನಿನ್ನ ಎಲ್ಲರ ಕೈ ಹಿಡ್ದು ಸಟ್ನ ಜೈಗಿರ ಜೈಗಿರ ಹಣ್ಣು ಮಾರಿ ಸಾಕ್ ನಡೀತಂಗಿ ಮಗಳ. ನಮ್ ಜಮ್ಮಿಗೆ ಉಳಾಮ್ತೇನ ಅಂಗಡಿಯಾಗ 30 ರೂಪಾಯಿ ಎರಡು ಹಂಡ ಕರಿ ತಂದನೆ. ಮುತ್ಯ ಒಂದಟ ಉದ್ರಿ ಕೊಡ ಮಗನ, ಏನು ತತ್ತಿ ನಾ ಹಾಕ್ತಾನ ಅಂತೇಳಿ ಬೈತಾನವ. ನಡಿತಂಗಿ ಒಂದ್ ಹಂಡ ಕರಿ ನಿನಗೊಂದಕತ್ತಿ ಒಂದ್ ನನಗೋತಿ ಮನಿ ಹೋಯ್ತು ನಡಿ.
ಯಪ್ಪ ಏ ಯಪ್ಪ ಯಪ್ಪ, ಇವಂದ ಐತ್ಲ, ಇವಂದ ಬಾಳ ಅಂದ್ರ ಬಾಳ ಫೇಮಸ್ ಐತಿ ಅಂತ ಇಡೀ ಕರ್ನಾಟಕದಾಗ ಎಲ್ಲಿ ನೋಡ್ತಿಲ್ಲ ಇವಂದ ಹೆಸರ.
ಹೇಳವಾ. ಹಾ, ಏನ್ ಮಾಡೋಣ ಅಂತಂದ್ ಮಗ ಏನ್ ಮಾಡ್ಯ ನೀವ? ಬಿಜಾಪುರ ಗೋಳಮುಠ ಮತ್ತೊಂದ್ ಕಟ್ಟ್ಯಾನ ಏನ್ ದೇಲ್ಯಾನ್ ಕೆಂಪು ಕೊಟ್ಟಿ ಮತ್ತೊಂದ್ ಕಟ್ಟತ್ತಾನ? ಏನ್ ಮಾಡ್ಯಾನ ಅಂತಂದ್ ಮಗ ಏನ್ ಮಾಡ್ಯ ನೀವ?
ಯಪ್ಪ ಅಂತದೆಲ್ಲ ಏನ್ ಮಾಡಿಲ್ಲ ಇವ ಅದನಲ್ಲ. ಯಪ್ಪ ಇವ ಯಪ್ಪ
ಹೇಳ.
ನೀನ್ ಹಿಂದೆ ಏನ್ ಮಾಡ್ತೇವ್ರ ಜೊತೆ?
ಆ
ಇಲ್ಲ ನಿನ್ ಮಗಳದ ನೀನ್ ಇಲ್ಲಿ ಪೂಚ. ಯಪ್ಪ ಇವ ಅದನಲ್ಲ, ಇವಂದ್ ಎದಕ್ಕೂ ಉಪಯೋಗ ಇಲ್ಲ, ಇವಂದ ಬಾಳ ಸಣ್ಣ ಹಿಡ್ದೈತಿ.
ಹೇಳ್ತ ಹೇಳವಾ. ಹಾ ಹಾ
ಇವನ ಚುಡಿ, ಇವನ ಏನವು ಮತ್ತೆ ಎಕ್ಸೆಟ್ರಾ.
ಹಾ
90 ಬ್ರಾ
ಹಾ ನೈಂಟಿ ಬ್ರಾ ಬ್ಲೌಸ್ ಇವನ ಕಡೆನ ತಗೊಳಕ್ ಬರ್ತಾರತ್ತೆಪ್ಪ.
ಯವ್ವ, ಇವನ್ ಕಡೆ ಯಾಕೆ ಖರೀದಿ ಮಾಡ್ಬೇಕು? ನಿನಗೆ ಬೇಕತ್ ಒಂದು ಮಾತು ಅಂದಿದ್ದಾರ. ನಿಮ್ಮ ಅವ್ವ ಅಂದ್ರಾಗ ಹತ್ತಿ, ನಿಮ್ಮ ಅವ್ವ ಅಂದ್ರಾಗ ಹತ್ತಿ.
ಅದೇನ್ರಿ ಮವಂದ್ರಾಗಂದ್ರ
ವಿಮಾನ ನಿನ್ನವನ ವಿಮಾನ, ವಿಮಾನದಾಗ ಹತ್ತಿ
ನಿಮ್ಮ ನಾನು
ವಿಮಾನ.
ಅಮೇರಿಕಾಗ ಹೋಗಿ ನಿನಗೆಲ್ಲ ಖರೀದಿ ಮಾಡ್ಕೊಂಡ್ ಬರ್ತಿದ್ದೆ. ನಡಿ ನಡಿ ಮನೆ ಹೋಗಿ ನಡಿ.
ಏ ಮಾವಾರ ತಡ್ರಿ, ಒಂದ್ ಸ್ವಲ್ಪ ಮಜಾ ಮಾಡಿ ಹೋಗೋಣ ನಿಂದ್ರಲೆ.
ಹೌದ್ಲೇ ಹಂಗ್ಯಾರ ಮಗನ, ಸಣ್ಣ ಕಬಡ್ಡಿ ಆಡ್ಬೇಕು ಮಾಡಿನ. ಏನ್ ನಿನ್ನವನ ಅವನ ಮುತ್ತಿ ಏನ್ ನೋಡ್ತಿ? ಅವನ ಮುತ್ತಿಯಾಗ ನಮ್ಮ ಕೋನಪ್ಪಗಳು ಗೋಡ್ಸೆ ಮಾವನ ಮಗ ಸದು ಬ್ರೇಕ್ ಡ್ಯಾನ್ಸ್ ಮಾಡ್ತಾನ, ಬ್ರೇಕ್ ಡ್ಯಾನ್ಸ್. ನಡಿಯೋ ನಿನ್ನವನ ಮನಿ ನಡಿ.
ಯಪ್ಪ ನೀ ಜನ ಮುಂದೆ ನಡಿ, ನಾ ಹಿಂದಿಂದ ಬರ್ತೇನೆ.
ಬ್ಯಾಡ ಬಾಯಿ ಮಗ ಗದ್ಲ ಮಾಡ್ತಾನ, ಮತ್ತ ನನ್ನ ಪೀಡ್ಸ್ ಬರ್ತೈತಿ, ನೀನ್ ಕರ್ಕೊಂಡ್ ಹೋಗವಣ.
ಇಲ್ಲಪ್ಪ. ಏ ಯಪ್ಪ ನೀ ಹೋಗ್, ನಾ ಬರ್ತೀನಿ.
ವ ಮಾನ್ಯರ ಇವ ನಮ್ಮ ಊರಾಗ ಹೆಗ್ಲಿಂಗ್ ಒಬ್ಬರು ಚೀಲ ಹಾಕೊಂಡ, ಕೈಯಾಗ ಕತ್ತಿ ಹಿಡ್ಕೊಂಡ, ಹಿಂದೆ ಎರಡು ಹೆಣ್ಣಾಯಿ ನಾಲ್ಕು ಗಂಡಾಯಿ ಬೆನ್ನ ಹಚ್ಕೊಂಡ, ಅದಾವನ್ರಿ ಎಮ್ಮಿ ಬೋಸು, ಅದಾವನ್ರಿ ಎಮ್ಮಿ ಬೋಸು. ದೊಡ್ಡ ಇದ್ರ 100 ಸರಿ, ಸಣ್ಣ ಇದ್ರ 100, ಕರ ಇದ್ರ 50 ರೀ. ಹಿಂಗತ್ತ ಎಮ್ಮಿ ಬೋಳ್ಸಾಕತ್ತಿದ್ದ. ನಾನು ನೋಡಿ ನಮ್ಮ ಹೊಲ್ದ ಒಂದ್ ಎಮ್ಮಿ ಬೋಳ್ಸಿತ್ತ, ಕರ್ಕೊಂಡ್ ಹೋಗಿದ್ ನೀವ್ನ. ಎಮ್ಮಿನೂ ಬೋಳ್ಸ್ಯಾನ, ಮಗಲ ಸಣ್ಣ ಕರ ಆತ ಮಗಳ ಅದು ನೋಡಾಯ್ತ, ಅದನ್ನು ಬೋಳ್ಸ್ಯಾನ. ಅವ್ನ ನಡ್ಡು ಒಂದು ಕ್ವಾನ್ ನೋಡ್ಕೊತಿತ್ತ, ಅದನ್ನು ಬೋಳ್ಸ್ಯಾನ.
ಯಪ್ಪ
ಹೇಳುವ
ಯಪ್ಪ ನಾ ಇವನ್ ತಗೊಂಡ್ ಇಟ್ಕೊಂಡಿನಿ.
ಏನಾರ ತಗೊಂಡ್ ಇಟ್ಕೊಂಡದ ಅವಂದ.
ಅದಲ್ಲ ಯಪ್ಪ, ಯಪ್ಪ ಈ ಒಂದು ನೈಟಿ ಬ್ಲೌಸ್ ಸೀರೆ ಎಲ್ಲ ತಗೊಂಡ ನಾನು ಬುಟ್ಟಾಗ ಇಟ್ಕೊಂಡಿನಿ, ತಡಿ ತೋರಿಸ್ತೀನಿ.
ಮಾವಾರ ನಾ ಎಲ್ಲ ನಿಮ್ಮ ಎಮ್ಮಿ ಬಳಸಿದ ಕರೆ ಕರೆ. ನಾನು ನಿಮ್ಮ ಎಮ್ಮಿ ಬಳಸಿದ ಮ್ಯಾಗ ಬಿದ್ರಿಗೆ ಹೋದ್ನಿ, ಅಲ್ಲಿ ಒಂದ್ ಎಮ್ಸ ಐತಿ. ಪಡ್ಸಲಿಗೆ ಹೋದ್ನಿ, ಅಲ್ಲಿ ಒಂದ್ ಎಮ್ಸ ಐತಿ. ಕೌಂಟಿಗೆ ಬಾಣಿ ಶಿಕ್ರಿಯಾಕ್ ಮುದ್ದೆ ಅಂದ್ ಎಂತ ಕೋಣ ಅದ ಶಂಬೋರ ಎಮ್ಮಿ ಸಂಪಾಕಿದ್ವು ಅದ್ರಾಗ. ಅಂತದ್ರಾಗ ಆ ಕೋಣ ಸಕ್ಕರೆ ಸಾಯ್ತಿ. ನಿಮ್ಮ ಎಮ್ಮಿಗೆ ಏನಾರ ಹಡಪತ್ತಿದ್ವು ಏನ್ ಹೆಚ್ಚಾಗಿತ್ತು? ನಿಮ್ದು ಏನ್ ಮಾಡೀನಿ, ನಮ್ದು ಎಲ್ಲ ಏಳು ಒಂದೊಂದು ಆತು. ಆ ಉದ್ಯೋಗ ಬಿಟ್ಟು ನಮ್ಮ ಅಣ್ಣು ಚನ್ನು ಮ್ಯಾಲ ಕಡೆ ಹೋಗಿ ದೇಣಿ ಇಸ್ಕೊಂಡ ಜಂಪ್ ಕಡೆ ಒಂದು ಅರ್ಬಿ ಅಂಗಡಿ ಇಟ್ಟಿನ್ರಿ. ಅರ್ಬಿ ಅಂಗಡಿ ಇಟ್ಟಿನ. ಚಾ ಮಾಡವ ಇಡೀ ದೇಶನ ಹಾಳಾಕತ್ತಾನ. ಅಂತಾದ್ರಾಗ ನಾ ಅರ್ಬಿ ಅಂಗಡಿ ಹಿಡ್ದೆ ಏನ್ ದೊಡ್ಡದಾಗದ್ರಿ, ಏನ್ ದೊಡ್ಡದಾಗದ
ಯವ್ವ ಮಗಳ ಸಾಕ್ ಬಾ, ಕಾತ್ಲ ಬಾಳ ಆಗೈತಿ, ಮನೆ ಹೋಗುನು ಬಾ.
ಓ ಯಪ್ಪ ಯಪ್ಪ ನೀ ನಡಿ, ನಾ ಬರ್ತೀನಿ.
ನಾನೇನ್ ಕರ್ಕೊಂಡ್ ಹೋಗ್ಕನ.
ಯಪ್ಪ ನಮ್ಮ ಅವ್ವನ ಶಾನ್ಯ ಹೋಗ
ನಾವ್ ಅಲ್ಲಿ ಕ್ಯಾಟದನ, ನಾ ಕ್ಯಾಟದನ, ನಾ ಕ್ಯಾಟದನ.
ಮಾವಾರ ಮಾವಾರ ಏ ಮಾವಾರ
ಹೋಗಯಪ್ಪ.
ಎಲ್ಲ ಕುತ್ತಿಗೆ ಚಂದ್ರ ಮಾತ.
ಏ ಮಾವಾರ ಹೋಗೋದಕ್ಕಿ ನೀ ಹೋಗ್ಬೇಕು ನಾ ಹೋಗ. ನಾ ಈಕಿ ಸಲ ಒಂದ್ ಸ್ವಲ್ಪ ಹುಚ್ಚು ಪುಚ್ಚು
ಯಪ್ಪ
ಹೌದ್ಲೇ ಮಂಗ್ಯಾನ ಮಗನ, ಸಣ್ಣ ಕಬಡ್ಡಿ ಆಡ್ಬೇಕು ಮಾಡಿ ಅಣ್ಣ.
ಹೋತ.
ಏನ್ ನೀನ್ ಅವನ ನಡಿ ಮನೆ ಹೋಗು ನಡಿ.
ಇಲ್ಲಪ್ಪ. ಯಪ್ಪ ನೀ ಮುಂದೆ ನಡಿ, ನಾ ಹಿಂದಿಂದ ಪಟ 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 ಅಂತ ಬರ್ತೀನಿ.
ನಾನು ನಿನ್ನ ಎಳ್ಕೊಂಡು ಹೋಗ ಹಗ್ಗನ ತಗೊಂಡ್ಬರ್ತಾನೆ, ಕಟ್ಕೊಂಡು ಹೋಗಕ್ ನಿಂಗೆ ಮತ್ತ ಐತಿ ಇಲ್ಲೇ ಹುಡ್ದಾರ ಕಟ್ಟೀನಿ.
ಹಾ ಹಾಗಾರ ತರೋಗ್ಯಪ್ಪ.
ಏ ಮಾವಾರ, ಕಟಕ್ ರೊಟ್ಟಿ ತಿಂದ್ರ ಸಪ್ಳಾಗಿರ್ಬಾರ್ದ, ಲವ್ ಮಾಡ್ರ ಮಕ್ಕಳಾಗಿರ್ಬಾರ್ದ. ಹೆಂಗೈತ್ರಿ ಮಾವಾರ ನನ್ನ ಬೇತ?
ಮಸ್ತ್ ಐತಿ ಹೇಳಪ್ಪ, ಇಂಥವ್ ಎಟ್ ಮಾಡಿ ಬೇತಾ ಊರಾಗ.
ಏನಿಲ್ರಿ, ನಿನ್ನ ಮಗಳು ನೋಡಂడి ಯಾಕೋ ನನಗ ಬಾಳ ಒಂದ್ ನಮೂನಿ ಆಗದತ್ತಿ. ಒಂದಿಟ್ಟ ತಂಡಿ ಐತೈತಿ, ಜಾಡಸ್ತಿ ಒಂದಿಟ್ಟ ಮಗಳಿಂದ್ರಲಿ ಅಲ್ಲೇ ಮಾಸ್ತರ ಜಾಡಸ.
ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ನಿಂದಿರ್ಬೇಕಂತ ಬೌಡಿ ಮಾಡಿದ ನನಗ ಮೋಡಿ, ನಿಂದಿರ್ಬೇಕಂತ ಬೌಡಿ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗೋದ ನಿನ್ನ ಬಿಟ್ಟದಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ಕ್ಲಚ ಒಳಗ ಹೋಗುವತ್ತ ಗೇರ ಬಟ್ಟ ಬೀಳುವತ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ಕ್ಲಚ ಒಳಗ ಹೋಗುವತ್ತ ಗೇರ ಬಟ್ಟ ಬೀಳುವತ್ತ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ಕೊಡತನ ಬಾರ ಮುತ್ತ ತಂದೈ ನೀ ಮೂಗಿಗಿನತ್ತ, ಕಡತನ ಬಾರ ಮುತ್ತ ತಂದೈ ನೀ ಮೂಗಿಗಿನತ್ತ. ನಡು ನೀರಿನ್ಯಾಗ ಬಿಟ್ಟ ಮಾಡಬ್ಯಾಡ ಹುಡುಗಿ ಗಾತ. ಅಲ್ಲಲ್ಲಲ್ಲಲ್ಲಲ್ಲ ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ. ಭಾರಿ ಐತಿ ನಿನ್ನ ಬಣ್ಣ ಹತ್ತ ಬಾರ ನನ್ನ ಬೆನ್ನ, ಮನಿ ಬಿಟ್ಟ ನೀ ಬಾರ ಓಡಿ ಹೋಗೋಣ. ಭಾರಿ ಐತಿ ನಿನ್ನ ಬಣ್ಣ ಹತ್ತ ಬಾರ ನನ್ನ ಬೆನ್ನ, ಬೆನ್ನನ್ನಿ ನೀ ಬಾರ ಓಡಿ ಹೋಗೋಣ. ಗಾಡ್ಯಾಗ ಗದ್ದ ಮಾಡಿ ನೀ ಹಿಡಿಸಬ್ಯಾಡ ರಾಡಿ, ಗಾಡ್ಯಾಗ ಗದ್ದ ಮಾಡಿ ನೀ ಹಿಡಿಸಬ್ಯಾಡ ರಾಡಿ. ಮಾತಿನ್ಯಾಗ ಮಳ್ಳ ಮಾಡಿ ಮಾಡಿ ಎಲ್ಲ ನನಗ ಮೋಡಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ.